ನಮಸ್ಕಾರ ಗೆಳೆಯರೇ, ಈ ಬಾರಿ ದುಬೈ ಏರ್ ಶೋನಲ್ಲಿ ಭಾರತ ಒಂದು ಅಸಾಧಾರಣ ಸಿದ್ಧತೆಯೊಂದಿಗೆ ಪ್ರವೇಶ ಮಾಡಿದೆ. ಭಾರತವು ಈಗ ಕೇವಲ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ದೇಶವಲ್ಲ, ಬದಲಾಗಿ ರಕ್ಷಣಾ ತಂತ್ರಜ್ಞಾನವನ್ನು ದೊಡ್ಡ ಪ್ರಮಾಣದಲ್ಲಿ ಉತ್ಪಾದಿಸುವ ಮತ್ತು ಮಾರಾಟ ಮಾಡುವ ದೇಶವಾಗಿದೆ ಅಂತ ಜಗತ್ತಿಗೆ ತೋರಿಸಲು ಭಾರತ ತನ್ನ ಅತ್ಯುತ್ತಮ ಪ್ರಯತ್ನವನ್ನ ಮಾಡ್ತಾ ಇದೆ. ಈಗ ನೀವು ನೋಡ್ತಾ ಇರುವುದು ತೇಜಸ್ ಯುದ್ಧ ವಿಮಾನದ ಒಂದು ಅದ್ಭುತ ಶಕ್ತಿ ಪ್ರದರ್ಶನ. ಈ ಶಕ್ತಿ ಪ್ರದರ್ಶನವು ಭಾರತದ ಆಧುನಿಕ ರಕ್ಷಣಾ ಸಾಮರ್ಥ್ಯ ಮತ್ತು ಸುಧಾರಿತ ತಂತ್ರಜ್ಞಾನವನ್ನು ತೋರಿಸುವುದಷ್ಟೇ ಅಲ್ಲದೆ, ಭಾರತವು ಈಗ ತನ್ನನ್ನು ತಾನು ಗಲ್ಫ್ ರಾಷ್ಟ್ರಗಳು, ಏಷ್ಯಾದ ಮತ್ತು ಆಫ್ರಿಕಾದ ರಕ್ಷಣಾ ಮಾರುಕಟ್ಟೆಗಳಲ್ಲಿ ಒಂದು ಪ್ರಮುಖ ಪೂರೈಕೆದಾರನಾಗಿ ಸ್ಥಾಪಿಸುವುದಕ್ಕಾಗಿ ಬಯಸಿದೆ ಅನ್ನೋದನ್ನು ತೋರಿಸುತ್ತದೆ. ಹಾಗಾಗಿ ಗೆಳೆಯರೆ, ಇವತ್ತು ನಾವು ಈ ವಿಷಯದ ಬಗ್ಗೆನೇ ಡಿಟೇಲ್ ಆಗಿ ಮಾತನಾಡಲಿದ್ದೇವೆ. ಈ ದುಬೈ ಏರ್ ಶೋನಲ್ಲಿ ಭಾರತವು ಯಾವ ತಯಾರಿಗಳೊಂದಿಗೆ ಭಾಗವಹಿಸಿದೆ, ಭಾರತದ ಹೊರತಾಗಿ ಬೇರೆ ಯಾವೆಲ್ಲ ದೇಶಗಳು ಇಲ್ಲಿ ಬಂದಿವೆ ಮತ್ತು ಯಾವೆಲ್ಲ ಶಸ್ತ್ರಾಸ್ತ್ರಗಳು ಹೆಚ್ಚು ಚರ್ಚೆಯಲ್ಲಿವೆ, ಈ ಎಲ್ಲವನ್ನ ತಿಳಿಯುವುದಕ್ಕಾಗಿ ಇವತ್ತಿನ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಲೈಕ್ ಮಾಡುತ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸೊ ಗೆಳೆಯರೆ, ಈ ದುಬೈ ಏರ್ ಶೋವನ್ನು ಭಾರತ ಯಾಕೆ ಗಂಭೀರವಾಗಿ ತೆಗೆದುಕೊಂಡಿದೆ ಅಂದರೆ, ಇದು ವಿಶ್ವದ ಅತಿ ದೊಡ್ಡ ಏರೋಸ್ಪೇಸ್ ವೇದಿಕೆಗಳಲ್ಲಿ ಒಂದಾಗಿದ್ದು, ಇಲ್ಲಿ 90ಕ್ಕೂ ಹೆಚ್ಚು ದೇಶಗಳು, 1000ಕ್ಕಿಂತ ಹೆಚ್ಚು ರಕ್ಷಣಾ ತಜ್ಞರು ಮತ್ತು ದೊಡ್ಡ ರಕ್ಷಣಾ ಕಂಪನಿಗಳು ಭಾಗವಹಿಸುತ್ತಿವೆ. ಭಾರತದ ಪರವಾಗಿ ಇಲ್ಲಿ HAL, DRDO, ಹಲವಾರು ಖಾಸಗಿ ಕಂಪನಿಗಳು, ಸ್ಟಾರ್ಟ್ಅಪ್ಗಳು ಮತ್ತು ವಾಯುಪಡೆಯ ಸೂರ್ಯಕಿರಣ್ ಏರೋಬ್ಯಾಟಿಕ್ ತಂಡ ಕೂಡ ಇದರಲ್ಲಿ ಸೇರಿವೆ. ಹಾಗೂ ಈ ಪ್ರದರ್ಶನದಲ್ಲಿ ತೇಜಸ್ ಫೈಟರ್ ಜೆಟ್ ಮತ್ತು ಬ್ರಹ್ಮೋಸ್ ಕ್ಷಿಪಣಿಗಳು ಭಾರತದ ಅತಿ ದೊಡ್ಡ ಶಕ್ತಿಯಾಗಿ ಪ್ರದರ್ಶಿಸಲ್ಪಡುತ್ತಿವೆ. ಮೊದಲನೆಯದಾಗಿ LCA Tejas ಯುದ್ಧ ವಿಮಾನದ ಬಗ್ಗೆ ಹೇಳೋದಾದ್ರೆ, ತೇಜಸ್ ಯುದ್ಧ ವಿಮಾನದ ಈ ಶಕ್ತಿ ಪ್ರದರ್ಶನ ಹೆಚ್ಚು ಚರ್ಚೆಯಲ್ಲಿದೆ. ಇದರಿಂದ ಭಾರತವು ತನ್ನ ಈ ವಿಮಾನಗಳನ್ನ ಜಗತ್ತಿನ ಮುಂದೆ ಪ್ರಸ್ತುತಪಡಿಸುತ್ತಿದೆ. LCA Tejas MK1A ಒಂದು ಹಗುರವಾದ ಮಲ್ಟಿ ರೋಲ್ ಫೈಟರ್ ಜೆಟ್ ಆಗಿದ್ದು, ಇದು ಸೂಪರ್ ಸಾನಿಕ್ ವೇಗದಲ್ಲಿ ಹಾರಬಲ್ಲದು ಹಾಗೂ ಇದು ಜನರಲ್ ಎಲೆಕ್ಟ್ರಿಕ್ F404 ಎಂಜಿನ್ನೊಂದಿಗೆ ಕಾರ್ಯನಿರ್ವಹಿಸುತ್ತದೆ ಮತ್ತು ಮ್ಯಾಕ್ 1.8ರವರೆಗೆ ವೇಗವನ್ನು ತಲುಪಬಲ್ಲದು. ಇದು 5 ಟನ್ವರೆಗೆ ಶಸ್ತ್ರಾಸ್ತ್ರಗಳನ್ನು ಕೂಡ ಒಯ್ಯಬಲ್ಲ ಸಾಮರ್ಥ್ಯವನ್ನ ಹೊಂದಿದೆ. ಇದರ AES radar, electronic warfare system, BVR ಮಿಸೈಲ್ಸ್ಗಳು ಮತ್ತು ಕಡಿಮೆ ಕಾರ್ಯಾಚರಣಾ ವೆಚ್ಚವು ಇದನ್ನು ಅನೇಕ ದೇಶಗಳಿಗೆ ತುಂಬಾ ಆಕರ್ಷಕ ಆಯ್ಕೆಯನ್ನಾಗಿ ಮಾಡಿದೆ. ಈಗಾಗಲೇ ಮಲೇಷ್ಯಾ, ಅರ್ಜೆಂಟೀನಾ ಮತ್ತು ಈಜಿಪ್ಟ್ನಂತಹ ದೇಶಗಳು ಇದರಲ್ಲಿ ಆಸಕ್ತಿ ತೋರಿಸಿದ್ದು, ಗಲ್ಫ್ ರಾಷ್ಟ್ರಗಳಲ್ಲಿ ಸಹ ಇದನ್ನು ಒಂದು ಪಾಯಿಂಟ್ ಡಿಫೆನ್ಸ್ ಫೈಟರ್ ಅಥವಾ ಲೀಡ್ ಇನ್ ಟ್ರೈನರ್ ಆಗಿ ಉತ್ತಮ ಸಾಧ್ಯತೆಗಳನ್ನು ಪಡೆಯುವ ನಿರೀಕ್ಷೆ ಇದೆ. ಎರಡನೇದಾಗಿ ಬ್ರಹ್ಮೋಸ್ ಸೂಪರ್ ಸಾನಿಕ್ ಮಿಸೈಲ್. ಗೆಳೆಯರೆ, ಬ್ರಹ್ಮೋಸ್ ಮಿಸೈಲ್ ಬಗ್ಗೆ ಹೇಳುವುದಾದ್ರೆ, ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನದಲ್ಲಿ ಇದರ ಸಾಮರ್ಥ್ಯವನ್ನು ಇಡೀ ಜಗತ್ತು ನೋಡಿದೆ. ಹಾಗೂ ಬ್ರಹ್ಮೋಸ್ ಭಾರತದ ಅತ್ಯಂತ ಅಪಾಯಕಾರಿ ಕ್ಷಿಪಣಿಗಳಲ್ಲಿ ಒಂದಾಗಿದ್ದು, ಮ್ಯಾಕ್ 3ರವರೆಗಿನ ವೇಗ ಮತ್ತು ಸಮುದ್ರದ ಮೇಲ್ಮೈಯಿಂದ ಕೆಲವೇ ಮೀಟರ್ಗಳಷ್ಟು ಎತ್ತರದಲ್ಲಿ ಹಾರುವ ಸಾಮರ್ಥ್ಯವು ಇದನ್ನು ಅತ್ಯಂತ ಅಪಾಯಕಾರಿ ಅಸ್ತ್ರವನ್ನಾಗಿ ಮಾಡಿದೆ. ಅದಕ್ಕಾಗಿಯೇ ಫಿಲಿಪೀನ್ಸ್ ಈ ಕ್ಷಿಪಣಿಯನ್ನು ಖರೀದಿಸಿ ದಕ್ಷಿಣ ಚೀನಾ ಸಮುದ್ರದಲ್ಲಿ ನಿಯೋಜಿಸಿದೆ. ವಿಯೆಟ್ನಾಂ, ಇಂಡೋನೇಷ್ಯಾ ಮತ್ತು ಗಲ್ಫ್ನ ಅನೇಕ ದೇಶಗಳು ಕೂಡ ಇದರಲ್ಲಿ ಅಪಾರ ಆಸಕ್ತಿಯನ್ನ ತೋರಿಸಿವೆ.
ಹಾಗೆಯೇ ಇಲ್ಲಿ ಭಾರತದ ಸಂಪೂರ್ಣ ರಕ್ಷಣಾ ಶಕ್ತಿ ಪ್ರದರ್ಶನದ ಬಗ್ಗೆ ಹೇಳೋದಾದ್ರೆ, ಸೊ ನೋಡಿ ಗೆಳೆಯರೆ, ಭಾರತವು ಈ ಏರ್ ಶೋನಲ್ಲಿ ಕೇವಲ ತೇಜಸ್ ಮತ್ತು ಬ್ರಹ್ಮೋಸ್ ಅನ್ನ ಮಾತ್ರ ಪ್ರದರ್ಶಿಸುತ್ತಿಲ್ಲ, ಬದಲಿಗೆ ತನ್ನ ಸಂಪೂರ್ಣ ರಕ್ಷಣಾ ಶಕ್ತಿಯನ್ನ ಪ್ರದರ್ಶಿಸುತ್ತಿದೆ. For example, Astra BVR missile, Akash air defence system, Netra abacus, Tapas drone ಮತ್ತು STT-40 ತರಬೇತಿ ವಿಮಾನದಂತಹ ರಕ್ಷಣಾ ವೇದಿಕೆಗಳು. ಹಾಗೂ ಇದು ಭಾರತವು ಇನ್ನು ಕೇವಲ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ದೇಶವಲ್ಲ, ಬದಲಿಗೆ ಇಡೀ ಏರ್ ಡಿಫೆನ್ಸ್ ಇಕೋಸಿಸ್ಟಮ್ ಅನ್ನ ರಫ್ತು ಮಾಡುವ ದೇಶವಾಗಿ ಬೆಳೆಯುತ್ತಿದೆ ಅಂತ ಜಗತ್ತಿಗೆ ಹೇಳುವ ಒಂದು ರೀತಿಯಾಗಿದೆ. ಗೆಳೆಯರೇ, ಈ ದುಬೈ ಏರ್ ಶೋ ಭಾರತಕ್ಕೆ ಮತ್ತೊಂದು ಕಾರಣಕ್ಕಾಗಿ ವಿಶೇಷವಾಗಿದೆ. ಕಳೆದ ಕೆಲವು ವರ್ಷಗಳಲ್ಲಿ ಭಾರತ ಮತ್ತು UAE ನಡುವಿನ ಸಂಬಂಧಗಳು ಬಹಳ ಬಲಗೊಂಡಿದ್ದು, ಆರ್ಥಿಕ ಸಹಭಾಗಿತ್ವ, ಕಡಲ ಭದ್ರತೆ, ಏರೋಸ್ಪೇಸ್ ಮತ್ತು ತಂತ್ರಜ್ಞಾನದಲ್ಲಿ ಎರಡು ದೇಶಗಳು ದೊಡ್ಡ ಪ್ರಗತಿಯನ್ನ ಸಾಧಿಸಿವೆ. ಹೀಗಾಗಿ ದುಬೈ ಭಾರತಕ್ಕೆ ಒಂದು ದೊಡ್ಡ ಕೇಂದ್ರವಾಗಿ ಮಾರ್ಪಟ್ಟಿದ್ದು, ಇಲ್ಲಿಂದ ನಾವು ಆಫ್ರಿಕಾ ಮತ್ತು ದಕ್ಷಿಣ ಏಷ್ಯಾದ ದೇಶಗಳೊಂದಿಗೂ ಸಂಪರ್ಕ ಸಾಧಿಸಬಹುದು. ಗೆಳೆಯರೇ, ನವೆಂಬರ್ 17ರಿಂದ 21ರವರೆಗೆ ನಡೆಯಲಿರುವ ಈ ಏರ್ ಶೋನಲ್ಲಿ ಭಾರತ ಭಾಗವಹಿಸಿದೆ. ಹಾಗೆಯೇ ಭಾರತ ಈ ಬಾರಿ ಭವಿಷ್ಯದ ಯುದ್ಧದ ಮುಖವನ್ನು ಬದಲಾಯಿಸಬಲ್ಲ ಕ್ಷೇತ್ರಗಳ ಮೇಲೂ ಗಮನ ಹರಿಸುತ್ತಿದೆ. ಫಾರ್ ಎಕ್ಸಾಂಪಲ್, ಅಡ್ವಾನ್ಸ್ಡ್ ಡ್ರೋನ್ಗಳು, ಬಾಹ್ಯಾಕಾಶ ಆಧಾರಿತ ತಂತ್ರಜ್ಞಾನಗಳು, ರೆಡಾರ್ ಸಿಸ್ಟಮ್ಗಳು, ಸೈಬರ್ ಭದ್ರತಾ ವೇದಿಕೆಗಳು ಮತ್ತು ನ್ಯೂ ಜನರೇಷನ್ನ ಮಿಸೈಲ್ಸ್ಗಳು. ಇದರ ಜೊತೆಗೆ ಇಸ್ರೋ ಮತ್ತು DRDOನ ಅನೇಕ ಹೊಸ ತಂತ್ರಜ್ಞಾನಗಳನ್ನು ಜಗತ್ತಿನ ಮುಂದೆ ಪ್ರಸ್ತುತಪಡಿಸಲಾಗ್ತಾ ಇದೆ. ಈ ಬಾರಿಯ ಭಾರತದ ಪೆವಿಲಿಯನ್ನ ಥೀಮ್ ಏನಂದ್ರೆ ಆತ್ಮನಿರ್ಭರ ಭಾರತ, ವಿಶ್ವದ ವಿಶ್ವಾಸಾರ್ಹ ರಕ್ಷಣಾ ಪಾಲುದಾರ. ಭಾರತ ಜಗತ್ತಿಗೆ ಈ ಸಂದೇಶವನ್ನ ನೀಡುವುದಕ್ಕಾಗಿಯೇ ಬಯಸುತ್ತಿದೆ. ಹಾಗೂ ಭಾರತೀಯ ಶಸ್ತ್ರಾಸ್ತ್ರಗಳು ಕೈಗೆಟುಕುವ ಬೆಲೆಯು ತಾಂತ್ರಿಕ ಸುಧಾರಿತ ಮತ್ತು ವಿಶ್ವಾಸಾರ್ಹವೂ ಕೂಡ ಹೌದು. ಈ ಕಾರಣಕ್ಕಾಗಿ ಭಾರತವು ದುಬೈ ಏರ್ ಶೋ 2025 ತನ್ನ ರಕ್ಷಣಾ ರಫ್ತಿಗೆ ಹೊಸ ಎತ್ತರ ನೀಡುವುದಕ್ಕಾಗಿ ಅತಿ ದೊಡ್ಡ ಅವಕಾಶವೆಂದು ಪರಿಗಣಿಸುತ್ತಿದೆ. ಗೆಳೆಯರೇ, ದುಬೈ ಏರ್ ಶೋವಿನ ಮತ್ತೊಂದು ವಿಶೇಷತೆ ಏನಂದ್ರೆ ಇಲ್ಲಿ ದೊಡ್ಡ ಮಟ್ಟದ ಒಪ್ಪಂದಗಳು ನಡೀತಾವೆ, ಹೊಸ ತಂತ್ರಜ್ಞಾನಗಳು ಬಿಡುಗಡೆ ಆಗ್ತಾವೆ ಮತ್ತು ಪ್ರಪಂಚದ ಅನೇಕ ದೇಶಗಳು ಕೂಡ ರಕ್ಷಣಾ ಖರೀದಿಗಾಗಿ ಇದೇ ವೇದಿಕೆಯಿಂದ ಮಾತುಕತೆಗಳನ್ನ ಪ್ರಾರಂಭಿಸುತ್ತವೆ. ಸೊ ಈ ಬಾರಿಯು ತೇಜಸ್, ಸುಖೋಯ್ Su-57 ಮತ್ತು ಅನೇಕ ಅಡ್ವಾನ್ಸ್ಡ್ ಜೆಟ್ಗಳನ್ನು ಕೂಡ ಈ ಏರ್ ಶೋನಲ್ಲಿ ನೋಡಬಹುದು. ಹಾಗೆಯೇ ರಷ್ಯಾದ Ka-52 attack helicopter ಬಗ್ಗೆ ಹೇಳೋದಾದ್ರೆ ಈ ಚಿತ್ರವನ್ನ ನೋಡಿ. ಇದು ರಷ್ಯಾದ ಕೆಮೋ KA-52 ಆಗಿದೆ. ಇದು ರಷ್ಯಾದ ಒಂದು ಅತ್ಯಂತ ವಿಶೇಷವಾದ ಅಟ್ಯಾಕಿಂಗ್ ಹೆಲಿಕಾಪ್ಟರ್. ಇದರ ದೊಡ್ಡ ವಿಶೇಷತೆ ಅಂದ್ರೆ ಇದರ ರೋಟರ್ ಸಿಸ್ಟಮ್. ಅಂದ್ರೆ ಇದರ ಮೇಲೆ ಅಳವಡಿಸಲಾದ ಎರಡು ರೋಟರ್ಗಳು ಒಂದಕ್ಕೊಂದು ವಿರುದ್ಧ ದಿಕ್ಕಿನಲ್ಲಿ ತಿರುಗ್ತಾವೆ. ಈ ತಂತ್ರಜ್ಞಾನದಿಂದಾಗಿ ಇದಕ್ಕೆ ಹಿಂಭಾಗದ ಟೇಲ್ ರೋಟರ್ನ ಅವಶ್ಯಕತೆ ಇರುವುದಿಲ್ಲ ಮತ್ತು ಇದು ಲೂಪ್, ರೋಲ್ ಮತ್ತು ಒಂದು ಸುತ್ತು ರಚಿಸಿ ಗುಂಡಿನ ದಾಳಿ ಮಾಡುವಂತಹ ಕಷ್ಟಕರವಾದ ವೈಮಾನಿಕ ಕಸರತ್ತುಗಳನ್ನು ಮಾಡಬಲ್ಲದು. ಹಾಗೂ ಇದು 1980ರ ದಶಕದಲ್ಲಿ ಸಿದ್ಧವಾಗಿದ್ದು 1995ರಲ್ಲಿ ರಷ್ಯಾದ ಸೇನೆಗೆ ಸೇರಿಕೊಂಡಿತ್ತು. ಗೆಳೆಯರೆ, K-50 ಒಂದೇ ಸೀಟಿನ ಅಟ್ಯಾಕ್ ಹೆಲಿಕಾಪ್ಟರ್ ಆಗಿದೆ. ಇದರಲ್ಲಿ ಒಂದು ವಿಶೇಷ ವೈಶಿಷ್ಟ್ಯವಂದ್ರೆ ಹೆಲಿಕಾಪ್ಟರ್ಗಳಲ್ಲಿ ಬಹಳ ವಿರಳವಾದ ಇಜೆಕ್ಷನ್ ಸೀಟ್ ಇದಕ್ಕಿದೆ.
ಪೈಲಟ್ ಹೊರಬೀಳುವ ಮೊದಲು ಅದರ ರೋಟರ್ ಬ್ಲೇಡ್ಗಳು ಸ್ಫೋಟದಿಂದ ಪ್ರತ್ಯೇಕಗೊಳ್ತಾವೆ. ಇದರಿಂದ ಪೈಲಟ್ ಸುರಕ್ಷಿತವಾಗಿ ಹೊರಬರುವುದಕ್ಕಾಗಿ ಸಾಧ್ಯವಾಗ್ತದೆ. ಗೆಳೆಯರೇ, ಇಂತಹ ವೈಶಿಷ್ಟ್ಯವು ಸಾಮಾನ್ಯವಾಗಿ ಈ ಹೆಲಿಕಾಪ್ಟರ್ಗಳಲ್ಲಿ ಸಿಗುವುದಿಲ್ಲ. ಹಾಗೇನೆ ನಿಮ್ಗಿದು ಗೊತ್ತಿರಲಿ, ಇದರ ಎರಡು ಸೀಟಿನ ವರ್ಷನ್ ಅನ್ನ K-52 ಅಲೈಗೇಟರ್ ಅಂತ ತಯಾರಿಸಲಾಗಿದೆ ಹಾಗೂ ಅದು ಈಗ ರಷ್ಯಾದ ಮುಖ್ಯ ಅಟ್ಯಾಕ್ ಹೆಲಿಕಾಪ್ಟರ್ ಆಗಿದೆ. ಇದರ ಜೊತೆಗೆ ರಷ್ಯಾ ತನ್ನ ಅತ್ಯಂತ ಆಧುನಿಕ Su-57 stealth jet ಅನ್ನು ಸಹ ಪ್ರದರ್ಶಿಸಿತ್ತು. ಇದು ರಷ್ಯಾದ ಫಿಫ್ತ್ ಜನರೇಷನ್ನ ಫೈಟರ್ ಜೆಟ್ ಆಗಿದೆ ಹಾಗೂ ವಿಶ್ವದ ಅತ್ಯಂತ ಅಪಾಯಕಾರಿ ಯುದ್ಧ ವಿಮಾನಗಳಲ್ಲಿ ಒಂದಾಗಿದೆ. ಹಾಗೆಯೇ ಚೀನಾ ಕೂಡ ದೊಡ್ಡ ಮಟ್ಟದಲ್ಲಿ ತನ್ನ ವಿಮಾನಗಳೊಂದಿಗೆ ಈ ಏರ್ ಶೋನಲ್ಲಿ ಭಾಗವಹಿಸಿತ್ತು. ಚೀನಾದ ದೇಶೀಯ C919 ವಿಮಾನವು ದುಬೈ ಏರ್ ಶೋನಲ್ಲಿ ಈ ಪ್ರದೇಶದ ತನ್ನ ಮೊದಲ ಹಾರಾಟವನ್ನ ನಡೆಸಿತ್ತು. C919 ವಿಮಾನವು ಚೀನಾ ಸದರ್ನ್ ಏರ್ಲೈನ್ಸ್ನ 164 ಸೀಟಿನ 3 ಕ್ಲಾಸ್ ಕಾನ್ಫಿಗರೇಷನ್ ಮಾದರಿಯಾಗಿದೆ. ಹಾಗೆಯೇ ಯುರೋಫೈಟರ್ ಟೈಫೂನ್ ಕೂಡ ಈ ಏರ್ ಶೋನಲ್ಲಿ ಭಾಗವಹಿಸಿದೆ. ಈ ವೇದಿಕೆಯು ಯುರೋಫೈಟರ್ಗೆ ತನ್ನ ಕಾರ್ಯಕ್ರಮದ ಅದ್ಭುತ ಸಾಮರ್ಥ್ಯಗಳನ್ನು ಮಧ್ಯಪ್ರಾಚ್ಯ ಮತ್ತು ಇತರೆ ಪ್ರದೇಶಗಳ ಪ್ರಮುಖ ಪಾಲುದಾರರಿಗೆ ಪ್ರದರ್ಶಿಸುವುದಕ್ಕಾಗಿ ಅವಕಾಶ ನೀಡ್ತದೆ. ಹಾಗೇನೆ ಯುರೋಪಿನ ಹೊರತಾಗಿ ಅಮೆರಿಕವು ಸಹ ಈ ಏರ್ ಶೋನಲ್ಲಿ ಭಾಗವಹಿಸಿತ್ತು. ಇಲ್ಲಿ ಬೋಯಿಂಗ್ನ ವಿಮಾನಗಳಿಂದ ಹಿಡಿದು ಅಮೆರಿಕದ ಮಾರಕ ಯುದ್ಧ ವಿಮಾನಗಳ ಶಕ್ತಿ ಪ್ರದರ್ಶನವೂ ಕೂಡ ನೋಡುವುದಕ್ಕಾಗಿ ಸಿಕ್ಕಿತ್ತು. ಒಟ್ಟಾರೆಯಾಗಿ ದುಬೈ ಏರ್ ಶೋ 2025ರಲ್ಲಿ ವಿಶ್ವದ ಪ್ರಮುಖ ದೇಶಗಳ ಏರೋಸ್ಪೇಸ್ ಮತ್ತು ರಕ್ಷಣಾ ಸಾಮರ್ಥ್ಯಗಳ ಒಂದು ಪ್ರಭಾವಶಾಲಿ ಪ್ರದರ್ಶನವನ್ನು ನೋಡಲು ಸಿಕ್ಕಿತ್ತು. ರಷ್ಯಾದ Su-57, ಚೀನಾದ C919, ಯುರೋಪ್ನ ಯೂರೋಫೈಟರ್ ಮತ್ತು ಅಮೆರಿಕಾದ ಸುಧಾರಿತ ವಿಮಾನಗಳು ಎಲ್ಲವೂ ತಮ್ಮ ಶಕ್ತಿ ಮತ್ತು ತಂತ್ರಜ್ಞಾನವನ್ನು ತೋರಿಸುತ್ತಿವೆ. ಇಂತಹ ವೇದಿಕೆ ಮೇಲೆ ಭಾರತದ ಉಪಸ್ಥಿತಿ ಮತ್ತು ತನ್ನ ದೇಶೀಯ ಶಸ್ತ್ರಾಸ್ತ್ರಗಳೊಂದಿಗೆ ಶಕ್ತಿ ಪ್ರದರ್ಶನ ನೀಡಿರುವುದು ಒಂದು ಸ್ಪಷ್ಟ ಸಂಕೇತ. ಹೆಂಗಂದ್ರೆ, ಭಾರತ ಈ ದಿಕ್ಕಿನಲ್ಲಿ ಮುನ್ನುಗ್ಗುತ್ತಿದೆ ಮತ್ತು ಈಗ ಜಗತ್ತು ಭಾರತವನ್ನ ರಕ್ಷಣಾ ತಂತ್ರಜ್ಞಾನಗಳನ್ನು ನಿರ್ಮಿಸುವ ಮತ್ತು ಮಾರಾಟ ಮಾಡುವ ದೇಶವಾಗಿಯೇ ನೋಡ್ತಾ ಇದೆ. ಸದ್ಯಕ್ಕೆ ಗೆಳೆಯರೆ, ಈ ಸುದ್ದಿ ಇಷ್ಟೇನೆ. ಈ ಮಾಹಿತಿ ನಿಮಗೆ ಹೇಗನ್ಸಿದೆ ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಹಾಗೇನೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.